One, two, three. Happy New Year!
Wish you happy new year. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. 2025 ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ ಕೊಟ್ಟು ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಹಾರೈಸ್ತೇನೆ. ನಾವು ಅವತ್ತು ನಮ್ಮ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ ನ್ಯೂ ಇಯರ್ನ. ರಾತ್ರಿ 12 ಓ ಕ್ಲಾಕ್ವರೆಗೂ ಎದ್ಬಿಟ್ಟು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಮಕ್ಕಳು ಅವ್ರಿಗೆ ಯಾವ್ದು ಬೇಕೋ ಅದು ಹೋಗಿ ಅವರೇ ಚೂಸ್ ಮಾಡಿಕೊಂಡು ಕೇಕ್ ತೊಗೊಂಡು ಬಂದರು. ನಾನು ಮನೇಲಿ ನಾನ್ ವೆಜ್ ಮಾಡಿದ್ದೆ. 12 ಓ ಕ್ಲಾಕ್ವರೆಗೂ ಮೂವಿ ನೋಡಿಬಿಟ್ಟು, ಹಾಗೆ ಎಲ್ಲ ಡಿನ್ನರೆಲ್ಲ ಆದಮೇಲೆ 12 ಓ ಕ್ಲಾಕ್ ಆಗಿಬಿಟ್ಟು ಎಲ್ಲರೂ ಮನೆಯವ್ರಿಗೆಲ್ಲ ವಿಶ್ ಮಾಡಿ, ನಾವೇ ಕೇಕ್ ಕಟ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡಿದ್ವಿ. ಹೊರಗಡೆ ಎಲ್ಲಾದರೂ ಅಟೆಂಡ್ ಮಾಡೋದಕ್ಕೆ ನೈಟ್ ಬೇರೆ, ವಿಂಟರು ನೈಟ್ ತುಂಬ ಚಳಿ ಇರುತ್ತಲ್ವ, ಅದಕ್ಕೆ ಹೋಗಲಿಲ್ಲ ಎಲ್ಲೂ. ಸರಿ ಹೋಗಲ್ಲ, ಮಕ್ಕಳನ್ನೆಲ್ಲ ಹೊರಗಡೆ ಕರ್ಕೊಂಡು ಹೋಗೋದು ಅವಾಗ ಸೇಫ್ ಅಲ್ಲ ಅಂದ್ಬಿಟ್ಟು ಅದಕ್ಕೆ ನಾವು ಮನೆಯಲ್ಲೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ನಾವು ಎವ್ರಿ ಇಯರೂ new year night ಹೊರಗಡೆ ಕಾರ್ನಲ್ಲಿ ಹೋಗ್ಬಿಟ್ಟು ನಮ್ಗೆ ಯಾರ್ಯಾರು ಸಿಗ್ತಾರೋ ಅವ್ರಿಗೆಲ್ರಿಗೂ ವಿಶ್ ಮಾಡಿ ಬರ್ತೀವಿ. ಈ ವರ್ಷವೂ ಹಾಗೆ ರಾತ್ರಿ ನಮಗೆ ಯಾರ್ಯಾರು ರೋಡ್ನಲ್ಲಿ ಸಿಗ್ತಾರೋ ಎಲ್ರಿಗೂ ನಾವು ವಿಶ್ ಮಾಡ್ಕೊತಾ ಬಂದ್ವಿ. ನಮಗದು ಆ ಥರ ವಿಶ್ ಮಾಡೋದು ಏನೋ ಒಂಥರ ಖುಷಿ ಅನಿಸುತ್ತೆ. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಹೇಳಿ. ಆ ಥರ ನಮ್ಗೆ ಯಾರ್ಯಾರು ಜನ ಸಿಗ್ತಾರೋ ಅವರೆಲ್ರಿಗೂ ವಿಶ್ ಮಾಡಿಕೊಂಡು, ಅವರು ನಮಗೆ ವಾಪಸ್ ವಿಶ್ ಮಾಡ್ತಾಯಿದ್ರು. ಅದೇನೇ ನಮ್ಮ ಸೆಲೆಬ್ರೇಷನ್ ಅಂದರೆ, ಹೊರಗಡೆ ಹೋಗ್ತೀವಲ್ಲ, ಅದೇ ನಮ್ಮ ಸೆಲೆಬ್ರೇಷನ್. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂದ್ಕೊತೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ.
Happy New Year!
Happy New Year!
Happy New Year!
Happy New Year! ಇಲ್ಲ, ಇಲ್ಲ.
Happy New Year!
Happy New Year!
Happy New Year!
Thank you.
Happy New Year!
Happy New Year!
Happy New Year!